ಒಂದು ಎಂಬತ್ತಾ? ಬೇಡ ಬೇಡ ಬೇಡ, ಎಂಬತ್ತು ರೂಪಾಯಿ. ವಿಡಿಯೋ ಮಾಡ್ತಿದ್ದೀನಿ ಬ್ಲಾಗ್ಗೆ.
Welcome back to my channel. ಇವತ್ತು ಗುರುವಾರ, ತುಂಬಾ ಲೇಟ್ ಆಯಿತು ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ. ಇವಾಗ ಪೂಜೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲು ರಾಯರಿಗೆ ನೈವೇದ್ಯನ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಅನಿಸುತ್ತೆ. ಸಾರಿ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದು, ಒಬ್ಬಳೇ ಮನೆಯೂ ಕ್ಲೀನ್ ಮಾಡಬೇಕು, ಎಲ್ಲ ತುಂಬ ಸಿಕ್ಕಾಬಿಟ್ಟೆ. ನನಗಂತೂ ಹೆವಿ ಸುಸ್ತಾಗಿದೆ, ಆದರೂ ಬಿಡಲ್ಲ, ರಾಯರ ಪೂಜೆ ಮಾಡ್ತೀನಿ. ಇವಾಗ ರಾಯರ ನೈವೇದ್ಯಕ್ಕೆ ಏನಾದರೂ ಮಾಡಬೇಕಲ್ಲ, ಫಸ್ಟು ಫಸ್ಟು ರೆಡಿ ಮಾಡ್ಕೊತೀನಿ, ಆಮೇಲೆ ಅಲಂಕಾರ ಮಾಡ್ತೀನಿ. ರಾಯರಿಗೆ ಫಸ್ಟು ನೈವೇದ್ಯಕ್ಕೆ ಏನಾದರೂ ಮಾಡಬೇಕು. ಏನು ಮಾಡಲಿ? ಬೇಗ ಬೇಗ ಪೂಜೆನೂ ಮಾಡಬೇಕು, ಬೇಗ ಬೇಗ ನೈವೇದ್ಯಕ್ಕೂ ರೆಡಿ ಮಾಡಬೇಕು. ಅಕ್ಕಿನ ಹುರ್ಕೊಂಡು ಪೌಡ್ರು ಮಾಡ್ಕೊತೀನಿ. ಪೌಡ್ರು ಮಾಡಿಕೊಂಡು ಸ್ವೀಟ್ ಪೊಂಗಲ್ ಅಲ್ಲ ಇದು, ಒಂಥರ ರವೆ ಸಜ್ಜಿಗೆ ಮಾಡ್ತೀವಲ್ಲ ಅದೇ ಥರ ಅಕ್ಕಿನ ಹುರ್ಕೊಂಬಿಟ್ಟು ನಾವು ಅಕ್ಕಿನ ಹುರ್ಕೊಂಡು ಚೆನ್ನಾಗಿ ಮಿಕ್ಸಿಲಿ ಪೌಡ್ರು ಮಾಡ್ಕೋಬೇಕು. ಪೌಡ್ರು ಮಾಡಿಕೊಂಡು ಆಮೇಲೆ ಸಜ್ಜಿಗೆ ಥರ ಮಾಡ್ಕೋಬೇಕು. ಏನು ಮಾಡೋದು, ನನ್ನ ಮಗಳು ಬಂದರೆ ಇವಾಗ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾಳೆ ಪಾಪ. ಬಿಸಿ ಇದೆ, ಸ್ವಲ್ಪ ಆರಾಕಕ್ಕೆ ಇಡ್ತೀನಿ. ಅಕ್ಕಿ ಒಗ್ಗರಣೆ ಮಾಡ್ಕೊತೀನಿ.
ದ್ರಾಕ್ಷಿ ಗೋಡಂಬಿ ಹಾಕೋತಾ ಇದ್ದೀನಿ ಈಗ. ಎಷ್ಟು ಬೇಗ ಬೇಗ ಮಾಡಬೇಕು ಇವಾಗ ಪೂಜೆನ. ಹಾ, ಸುಟ್ಟೋಯ್ತು ಚಿಂಟು. ಈ ಥರ ಪೌಡರ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ರಾಯರ ನೈವೇದ್ಯಕ್ಕೆ ಪೂಜೆ ಮಾಡಿದಾಗ ದೇವ್ರಿಗೇನ ನೈವೇದ್ಯ ಮಾಡಿದ್ರೆ ಈ ಥರ ಮಿಕ್ಸಿಯಲ್ಲಿ ಅಕ್ಕಿನ ಚೆನ್ನಾಗಿ ರುಬ್ಕೊಂಡು ಮತ್ತು ಮಿಕ್ಸಿಲಿ ಚೆನ್ನಾಗಿ ಹಿಂಗೆ ಈ ಥರ ಪೌಡ್ರ್ ಥರ ಮಾಡ್ಕೋಬೇಕು ಸ್ವಲ್ಪ. ಆಮೇಲೆ ಅಲಂಕಾರ ಮಾಡ್ತೀನಿ. ಯಾಕೆ ಅಂದರೆ ಎರಡೆರಡು ಕಡೆ ನಿಂತ್ಕೊಂಡು ಅಡುಗೆ ಮನೆಗೂ ಬರಬೇಕು, ಅಲಂಕಾರನೂ ಮಾಡಬೇಕು ಅಂದರೆ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಫಸ್ಟು ಏನು ಮಾಡ್ತೀನಿ ಅಂದರೆ ನೀಟಾಗಿ ಏನು ಬೇಕು ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆಗೆ ಸ್ಟಾರ್ಟ್ ಮಾಡ್ತೀನಿ. ಆಯಿತು, ಒಂಚೂರು ಕುದಿದ್ರೆ ಮುಗೀತು.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಫೋಟೋನ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಯಾಕಪ್ಪ ಲೇಟ್ ಆಯಿತು ಅಂತ ಅಂದರೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನೋಡಿದ್ರೆ ಮನೆ ಪೂರ ನೀಟಾಗಿ ಕ್ಲೀನ್ ಮಾಡಿದೆ. ತುಂಬಾ ಲೇಟ್ ಆಯಿತು. ಹಬ್ಬ ಇತ್ತು ಮತ್ತು ವೈಕುಂಠ ಏಕಾದಶಿ ಇತ್ತು. ಹಾಗಾಗಿ ಎಲ್ಲದಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಒಬ್ಬಳೇ ಮಾಡಿದೆ, ಹಾಗಾಗಿ ತುಂಬಾ ಲೇಟಾಗೋಯಿತು. ನಾನು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ನಿಂತಾಗ ಏಳು ಏಳು ಕಾಲಾಗಿತ್ತು. ಪರವಾಗಿಲ್ಲ ಅಂತ ಹೇಳಿ ನಾನು ಫೋಟೋನೆಲ್ಲ ಒರೆಸ್ಕೊಂಡು ರಾಯರ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ನಾವು ಮನೇನ ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೋತೀವೋ ಹಾಗೆ ನಮ್ಮ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ನಮ್ಮದು ರೋಡ್ ಸೈಡಲ್ಲಿ ಮನೆ ಇರೋದ್ರಿಂದ ತುಂಬಾ ಧೂಳು ಜಾಸ್ತಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಅದೇ ಥರ ಧೂಳಿರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅವಾಗವಾಗ ಒಬ್ಬಳೇ ಕ್ಲೀನ್ ಮಾಡ್ಕೋತೀನಿ.
ನನ್ನ ಮಗಳು ಯಾರನ್ನಾದರೂ ನೋಡು ಬೇಕಾದರೆ ಅಂತ ಹೇಳಿದ್ಲು ಹೆಲ್ಪಿಗೆ. ಸರಿ ಅಂದ್ಬಿಟ್ಟು ನೋಡಿದ್ವಿ, ಯಾರೋ ಹೆಲ್ಪ್ಗೆ ಬಂದರು. ಜೊತೆಗೆ ಅವರು ತುಂಬಾ ಜಾಸ್ತಿ ಕೇಳಿದ್ರು ಅಮೌಂಟು. ಸರಿ ಬೇಡ, ನಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಒಬ್ಬಳೇ ಮನೆ ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನೆಲ್ಲ ಆಯಿತು. ರಾಯರ ನೈವೇದ್ಯಕ್ಕೆ ಕೂಡ ರೆಡಿ ಮಾಡಿಕೊಂಡೆ. ತುಂಬ ಜನ ಕಮೆಂಟ್ ಹಾಕ್ತೀರಾ, ನಮಗೆ ಕೇಳಿ ಪ್ರಶ್ನೆ, ನಮಗೆ ಕೇಳಿ ಅಕ್ಕ ಅಂತ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೆ ತುಂಬಾ ಮನ್ಸಿಗೆ ನೋವಾಗುತ್ತೆ. ತುಂಬ ಜನ ಕೇಳ್ತೀರಾ ನಮಗೆ ಪ್ರಾಬ್ಲಮ್ಸ್ ಇದೆ, ಕಷ್ಟಗಳಿದೆ ಅಂತ. ಆದರೆ ಏನು ಮಾಡೋದು, ನನಗೂ ಸಮಯದ ಅಭಾವದಿಂದ ನಾನು ಕೇಳೋಕ್ಕಾಗ್ತಿಲ್ಲ. ಆದರೂ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಪ್ರತಿ ಗುರುವಾರ ನನ್ನ ಕೈಲಾದಷ್ಟು ಸೇವೆನ ನಾನು ಮಾಡ್ತಿದ್ದೀನಿ. ಯಾರಿಗೆಲ್ಲ ಹೂ ಪ್ರಶ್ನೆ ಕೇಳೋಕ್ಕಾಗ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತ ನಿಮಗೂ ಒಂದು ದಿನ ನಾನು ಹೂ ಪ್ರಶ್ನೆ ಕೇಳೇ ಕೇಳ್ತೀನಿ. ಆ ದಿನ ಬರಬೇಕು ಅಂದರೆ ರಾಯರ ಅನುಗ್ರಹ ಆಗಲೇಬೇಕು. ಮತ್ತು ಇನ್ನೊಬ್ಬರು ಕ್ವಶನ್ ಕೇಳ್ತೀರಾ, ಏನಪ್ಪ ಅಂದರೆ ನಾವು ಪ್ರಾಬ್ಲಮ್ ಅಂದರೆ ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಆದಾಗ ಐದು ದಿನ ಆದಮೇಲೆ ನಾವು ಪೂಜೆ ಮಾಡ್ಬೋದಕ್ಕ ಅಂತ. ಹೌದು, ಐದು ದಿನ ಆದಮೇಲೆ ನೀವು ರಾಯರ ಸೇವೆನೇ ಆಗಲಿ ಪೂಜೆನೇ ಆಗಲಿ ಮಾಡ್ಬೋದು. ನಾನಂತೂ ಐದು ದಿನ ಆಗೋವರೆಗೂ ನಾವು ಮನೇಲಿ ನಾವು ಪೂಜೆ ಮಾಡಲ್ಲ. ಮತ್ತು ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ, ಈಗ ಮನೇಲಿ ಹೆಣ್ಮಕ್ಳಿರ್ತಾರೆ, ಒಬ್ಬರಿಗೆ ಮಂತ್ಲಿ ಪ್ರಾಬ್ಲಮ್ ಆದಾಗ ನಾವು ಮನೇಲಿ ರಾಯರ ಪೂಜೆ ಮಾಡಬಾರ್ದು. ಇವಾಗ ಮನೇಲಿ ಯಾರೇ ಇರ್ಬೋದು ಹೆಣ್ಮಕ್ಳು, ಯಾರೇ ನಮ್ಮ ಮನೇಲಿರುವಂಥ ಹೆಣ್ಮಕ್ಳಿಗೆ ಏನಾದರೂ ಮಂತ್ಲಿ ಪ್ರಾಬ್ಲಮ್ ಆಯಿತು ಅಂದಾಗ ದಯವಿಟ್ಟು ರಾಯರ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಅಂಟು ಮುಟ್ಟು ಅಂತ ಇರುತ್ತೆ. ಆ ಟೈಮಲ್ಲಿ ನಾವು ಪೂಜೆ ಮಾಡಿದ್ರು ಏನೂ ಸಲ್ಲಲ್ಲ. ನಮ್ಮ ಮನೇಲಿ ನಾವು ಹಂಗೇನೆ, ನಮ್ಮ ಮನೇಲಿ ಯಾ ಇರೋ ಹೆಣ್ಮಕ್ಳಲ್ಲಿ ಯಾರಿಗೆ ಏನೇ ತೊಂದರೆ ಆದರೂ ಆ ಥರ ಮಂತ್ಲಿ ಪ್ರಾಬ್ಲಮ್ ಆಯಿತು ಅಂದರೂ ನಮ್ಮ ಮನೇಲಿ ನಾನು ರಾಯರ ಪೂಜೆ ಮಾಡಲ್ಲ. ಮತ್ತು ಇನ್ನೊಬ್ಬರು ಕ್ವಶನ್ ಕೇಳಿದ್ದಾರೆ, ನಮ್ಮ ಮನೇಲಿ ರಾಯರ ಫೋಟೋ ಇಡೋಕ್ಕೆ ಬಿಡಲ್ಲ, ಬೈತಾರೆ, ಅದೆಲ್ಲ ನಾವು ಇಡಬಾರ್ದು, ಅವ್ರ ಗುರುಗಳು, ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತೀವಿ, ಏನೋ ನಮಗೆ ತೊಂದರೆ ಆಗುತ್ತೆ ಅಂತ ಈ ಥರ ಬೈತಾರೆ, ನನಗೆ ರಾಯರ ಪೂಜೆ ಮಾಡೋಕ್ಕೆ ಇಷ್ಟ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ನಿಮಗೇನಾದರೂ ಗೊತ್ತಿದ್ದರೆ ತಿಳಿಸಿ ಅಂತ ಒಬ್ಬರು ಕಮೆಂಟ್ ಹಾಕಿದರು. ನೋಡಿ, ನಿಮಗೆ ಇಷ್ಟ ಇದೆ ಅಂದರೆ, ನಿಮ್ಮ ಮನೇಲಿ ಇಷ್ಟ ಇಲ್ಲ ಅಂದರೆ ನಿಮ್ಮ ಮನೆಯವ್ರಿಗೆ ಇಷ್ಟ ಇಲ್ದಿರೋ ಕೆಲಸನ ನೀವು ಮಾಡೋಕ್ಕೆ ಹೋಗಬೇಡಿ. ನೀವು ಆಮೇಲೂ ನೀವು ರಾಯರ ಸೇವೆ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋದಾದರೆ ದೇವಸ್ಥಾನಕ್ಕೆ ಹೋಗಿ, ರಾಯರ ಮಠಕ್ಕೆ ಹೋಗಿ ಅಲ್ಲಿ ನೀವು ಸೇವೆ ಮಾಡಿ, ಮತ್ತು ನೀವು ಪ್ರದಕ್ಷಿಣೆ ಹಾಕಿ ಅಲ್ಲೇ ಕೈ ಮುಗಿರಿ. ನಿಮ್ಮ ಮನೇಲಿ ಬೇಡ ಅಂದಮೇಲೆ ನೀವು ಮಾಡೋಕ್ಕೆ ಹೋಗಲೇಬೇಡಿ. ಆಮೇಲೂ ನಿಮಗೇನಾದರೂ ನಮ್ಮ ಮನೇಲಿ ಫೋಟೋ ಇಡೋಕ್ಕಾಗ್ತಿಲ್ಲ, ನಮ್ಮ ಮನೇಲಿ ಬೈತಾರೆ ಅಂತ ಅನ್ನೋದೇನಾರು ಆದರೆ ನೀವು ಮನಸ್ಸಲ್ಲೇ ರಾಯರನ್ನ ನೆನೆಸ್ಕೊಂಡು ನೀವು ನಮ್ಮ ಪರಿಸ್ಥಿತಿ ಹಿಂಗಿದೆ ಅಪ್ಪ ಅಂತೇಳಿ ರಾಯರಿಗೆ ನಮಸ್ಕಾರ ಹಾಕ್ಕೊಂಡು ನೀವು ಮನೆಯಲ್ಲೇ ನಮಸ್ಕಾರ ಹಾಕಿ ರಾಯರಿಗೆ. ಖಂಡಿತ ಅವರು ಫೋಟೋ ಇಟ್ಟಿಲ್ಲ ಅಂದ್ರೂ ನಿಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ತುಂಬಾ ಸಮಸ್ಯೆ ಇದೆ, ನಮಗೆ ಪರಿಹಾರ ಆಗ್ತಿಲ್ಲ, ಏನು ಮಾಡಿದ್ರು ಸೇವೆನೂ ಕೂಡ ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನೋರು ಇಷ್ಟು ವಾರಗಳ ಕಾಲ ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಐದು ತುಪ್ಪದ ದೀಪ ಇಲ್ಲ ಒಂಬತ್ತು ತುಪ್ಪದ ದೀಪನ ನೀವು ಪ್ರತಿ ಗುರುವಾರ ನೀವು ಹಚ್ತಾ ಬನ್ನಿ. ಮತ್ತು ನಿಮ್ಮ ಸಂಕಲ್ಪ ಏನಿದೆ ರಾಯರ ಮುಂದೆ ಬೇಡಿಕೊಂಡು ಇಪ್ಪತ್ತೊಂದು ಪ್ರದಕ್ಷಿಣೆನ ಮಾಡಿ. ಮನೆ ಒಳಗಡೆನೆ ಒಂದು ತುಳಸಿ ಗಿಡನ ಇಟ್ಟು ಆ ತುಳಸಿ ಗಿಡದ ಹತ್ರ ಒಂದು ದೀಪನ ಹಚ್ಚಿ, ತುಪ್ಪದ ದೀಪನ ಹಚ್ಚಿ ನೀವು, ಇಲ್ಲಾಂದರೆ ಐದು ತುಪ್ಪದ ದೀಪ ಹಚ್ಚಿ, ಇಲ್ಲಾಂದರೆ ಒಂಬತ್ತು ತುಪ್ಪದ ದೀಪನ ಹಚ್ಚಿ ಪ್ರತಿ ಗುರುವಾರ ಒಂಬತ್ತು ಇಲ್ಲಾಂದರೆ ಇಪ್ಪತ್ತೊಂದು ಪ್ರದಕ್ಷಿಣೆನ ನೀವು ಮಾಡ್ತಾ ಬನ್ನಿ.
ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಖಂಡಿತ ನೀವು ಎಷ್ಟು ವಾರ ಕಾಲ ನೀವು ಸಂಕಲ್ಪನ ಮಾಡ್ಕೋತೀರಾ ಅಷ್ಟು ವಾರ ಕಾಲ ಮಾಡ್ಕೊಂಡು ಬನ್ನಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಖಂಡಿತ ಅಷ್ಟರ ಒಳಗಡೆ ನಿಮಗೆ ಒಂದು ಪಾಸಿಟಿವ್ ಅನ್ನೋದು ಬಂದೇ ಬರುತ್ತೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ರಾಯರ ಅನುಗ್ರಹ ಹಾಗೆ ಆಗುತ್ತೆ. ನಾನು ತುಂಬ ವರ್ಷದ ಹಿಂದೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆ ಟೈಮಲ್ಲಿ ತುಂಬಾ ನಾನು ಈ ಥರ ಸೇವೆಗಳನ್ನ ನಾನು ಮಾಡಿದ್ದೀನಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಮಾಡಿರೋ ಸೇವೆಗೆ ನನಗೆ ರಾಯರು ಅದರ ತಕ್ಕಂತೆ ನಾನು ಏನು ಕೇಳ್ಕೊಂಡಿದ್ದೀನಿ ನನಗೆ ಒಂದು ಒಳ್ಳೆಯ ಫಲನ ಕೊಟ್ಟಿದ್ದಾರೆ.
ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಮತ್ತು ಇನ್ನೊಂದೇನೆಂದರೆ, ನಮಗೆ ಏನು ಬೇಕು ಏನು ಕೊಡಬೇಕು ಅನ್ನೋದನ್ನು ಮಾತ್ರ ರಾಯರು ಕೊಡ್ತಾರೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ನಮ್ಗೆ ಇಷ್ಟವಾಗಿದ್ದೆಲ್ಲ ಬೇಕು ಅಂದರೆ ರಾಯರು ಕೊಡಲ್ಲ. ಮತ್ತು ನಿಮಗೇನಾದರೂ ಆರೋಗ್ಯ ಸಮಸ್ಯೆ ಇದೆ ಅಂದರೆ ಪ್ರತಿ ಗುರುವಾರ ಒಂದು ಐದು ತುಪ್ಪದ ದೀಪ ತುಪ್ಪದ ದೀಪನ ಹಚ್ಚಿ ನೀವು ಇಪ್ಪತ್ತೊಂದು ಪ್ರದಕ್ಷಿಣೆನ ಮಾಡಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಖಂಡಿತ ನಿಮ್ಗೆ ಏನು ಅಂದ್ಕೊಂಡಿದ್ದೀರ ಅದು ಒಳ್ಳೇದಾಗೇ ಆಗುತ್ತೆ. ಮತ್ತು ಇನ್ನೊಂದು, ಪ್ರತಿದಿನ ಮಾಡ್ತೀನಿ ಅಂದರೂ ನೀವು ಮಾಡ್ಬೋದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ನೀವು ಈ ಸೇವೆನ ಮಾಡ್ಬೋದು.
ಪೂಜೆ ಎಲ್ಲ ಮುಗೀತು, ಇವಾಗ ಊಟ ಮಾಡಿದೆ. ಸಿಕ್ಕಾಬಟ್ಟೆ ಬ್ಯಾಕ್ ಪೇನು, ಮಲ್ಕೊಬಿಟ್ರೆ ಸಾಕು ಅನ್ನಂಗೆ ಆಗ್ತಿದೆ. ರಾಯರೇ, ಇವತ್ತು ನಮ್ಮ ಮನೆಗೆ ಚಿಟ್ಟೆ ಬಂದಿದೆ. ಯಾವತ್ತೂ ಬಂದಿಲ್ಲ ಚಿಟ್ಟೆ, ಇವತ್ತು ಬಂದಿದೆ. ಏನು ಅಂತ ಗೊತ್ತಿಲ್ಲ, ಎಲ್ಲ ರಾಯರ ಮಹಿಮೆ ಅನ್ಕೋತೀನಿ. ಆಲ್ರೆಡಿ ಟೈಮ್ ಎಷ್ಟು ಸ್ನೇಹ?
Eleven fifteen.
ಇವಾಗ ಊಟ ಮಾಡಿದೆ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಇವಾಗ ಊಟ ಮಾಡಿ ಸ್ವಲ್ಪ ರಾಯರಿಗೆ ಪ್ರಸಾದ ಮಾಡಿದೆ. ಅದೇ ಪ್ರಸಾದನ ಎತ್ಕೊಂಡು ತಿಂದೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸುಸ್ತಾಗಿತ್ತು, ನನ್ನ ಮಗಳು ತೊಡೆ ಮೇಲೆ ಮಲ್ಕೊಂಡಿದ್ದೀನಿ ಪಾಪ. ಅಯ್ಯೋ, ಪಾಪ ಪಾತ್ರೆ ಎಷ್ಟೇ ಇದ್ದರೂ ಪಾತ್ರೆ ತೊಳಿತಾಳೆ. ಪಾತ್ರೆ ತೊಳೆಯೋ ಕೆಲಸನೇ ಇಲ್ಲ ನನಗೆ. ಸಿಂಕಲ್ಲಿ ಎಷ್ಟಾದರೂ ಹಾಕಿರಲಿ ನಾನು, ಪಾಪ ಪಾತ್ರೆ ತೊಳ್ಕೊಡ್ತಾಳೆ. ಅದಕ್ಕೆ ಕಾರಣ ಏನು ಅಂತ ಹೇಳಲಾ? ಕಾರಣ ಇಷ್ಟೇ, ನಮ್ಮ ಮಮ್ಮಿಗೆ ಕೋಲ್ಡ್ ಆಗಲ್ಲ, ಇನ್ನೆಲ್ಲಿ ಮಲ್ಕೊಂಬಿಟ್ಟವಳು ಅಡುಗೆನೂ ಮಾಡ್ದಂಗೆ ಅಂತ ಅಟ್ಲೀಸ್ಟ್ ಒಂಚೂರು ಪಾತ್ರೆ ತೊಳ್ಕೊಡೋಣ ಅಂತ ಪಾತ್ರೆ ತೊಳ್ಕೊಡ್ತಾಳೆ. ಏನು ಹಂಗೇನಿಲ್ಲ ಪಾಪ, ಮನೆ ಕೆಲಸ ಎಲ್ಲ ಮಾಡ್ತಾಳೆ, ಗುಡಿಸ್ತಾಳೆ, ಒರೆಸ್ತಾಳೆ, ಪಾತ್ರೆ ತೊಳಿತಾಳೆ, ಚೆನ್ನಾಗಿ ಊಟನೂ ಮಾಡ್ತಾಳೆ, ಹಾಗೆ ವಾಕಿಂಗು ಮಾಡ್ತಾಳೆ. ಮಗಳೇ, ನಿಜವಾಗ್ಲೂ ಇಂಥ ಮಗಳು ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಲ್ವೇನೆ?
ಹ್ಞೂ.
ಇವತ್ತಂತೂ ತುಂಬ ಖುಷಿ ಖುಷಿ ನನಗಿವತ್ತು, ತುಂಬ ಖುಷಿ. ಕಾರಣ ಸ್ನೇಹ, ಕಾರಣ ಹೇಳಲ್ವಾ? ಬೇಡ ಬಿಡು.
ಕಾರಣ ದೇವ್ರ ಮೇಲೆ ಇಟ್ಟಿದ್ದೀರ.
ದೇವ್ರ ಮೇಲೆ ಎಲ್ಲ ಭಾರ, ರಾಯರ ಮೇಲೆ ಎಲ್ಲ ಭಾರ ಹಾಕ್ಬಿಟ್ಟಿದ್ದೀವಿ ನಾವು. ಲೇಟ್ ಆದ್ರೂ ತುಂಬ ಸಿಂಪಲ್ಲಾಗೆ ಮಾಡಿದೆ, ಆದರೂ ಚೆನ್ನಾಗಿದೆ. ನಮ್ಮಮ್ಮ ಇವತ್ತು ಪ್ರಶ್ನೆ ಕೇಳಿದ್ರು ರಾಯರ ಹತ್ರ, ನಾನು ಬೇಗ ನಡಿಬೇಕು ಅಂತ. ಕೊಟ್ಟಿರಲೇ ಇಲ್ಲ. ಆಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಯಾಕಪ್ಪ ಎಷ್ಟು ದಿನ ಅಂತ ಹಿಂಗೆ ಇರಲಿ ಅಂತ ಹಂಗಂದಿದ ತಕ್ಷಣ ರಾಯರು ಹೂವು ಕೊಟ್ಟರು.